ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಈಗ ಮೆಂತ್ಯ ಬಾತ್ ನೋಡಿ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ ಬನ್ನಿ. ಈಗ ಮೊದಲು ಅರ್ಧ ಕೆಜಿ ಅಕ್ಕಿ ನೆನೆಸಿಟ್ಕೊಂಡಿದ್ದೀನಿ, ತೊಳೆದು ನೆನೆಸಿ ಇಟ್ಟಿದ್ದೀನಿ ಫಸ್ಟು. ಆಮೇಲೆ ಅದನ್ನು ಆಮೇಲೆ ರುಬ್ಬಕ್ಕೆ ಏನು ಶುಂಠಿ, ರುಬ್ಬಕ್ಕೆ ಶುಂಠಿ, ಬೆಳ್ಳುಳ್ಳಿ, ಕೊಬ್ಬರಿ, ಶುಂಠಿ, ಬೆಳ್ಳುಳ್ಳಿ, ಕೊಬ್ಬರಿ, ಆಮೇಲೆ ಹಸಿಮೆಣ್ಸಿನ್ಕಾಯಿ, ಒಣಮೆಣ್ಸಿನ್ಕಾಯಿ ಎರಡು ಹಾಕ್ಕೊಂಡಿದ್ದೀನಿ. ಪುದೀನ, ಕೊತ್ತಂಬರಿ ಮತ್ತು ಸ್ವಲ್ಪ ಈರುಳ್ಳಿ, ಆಮೇಲೆ ಚಕ್ಕೆ, ಲವಂಗ ಎಲ್ಲ ಹಾಕ್ಕೊಂಡಿದ್ದೀನಿ. ಚಕ್ಕೆ, ಲವಂಗ ಇಷ್ಟು ರುಬ್ಕೊಂಬರೋಣ ಬನ್ನಿ ಫ್ರೆಂಡ್ಸ್, ಪೇಸ್ಟ್ ಮಾಡ್ಕೊಂಬರೋಣ. ಒಗ್ಗರಣೆಗೆ ಎಣ್ಣೆ ಹಾಕಿ ಅದರಲ್ಲಿ ಸಾಸಿವೆ ಹಾಕಿದ್ದೀನಿ, ಒಗ್ಗರಣೆ ಮಾಡ್ಕೊತಾಯಿದ್ದೀನಿ. ಮಸಾಲೆ ರುಬ್ಕೊಂಡು ಈಗ ಫಸ್ಟ್ ಒಗ್ಗರಣೆ ಹಾಕ್ಕೊಂಡು ಆ ಮಸಾಲೆ ಇದ್ರಲ್ಲಿ ಹಾಕಬೇಕು. ಇದಕ್ಕೆ ರುಬ್ಬಿರೋ ಮಸಾಲೆ ಹಾಕೋಣ. ಅದು ಫ್ರೈ ಆಗಲಿ. ಈಗ ಮಸಾಲೆ ರುಬ್ಬಿರೋ ಇದಕ್ಕೆ ಮತ್ತು ಇದು ಟೊಮೊಟೊ, ಪುದೀನ, ಮೆಂತ್ಯ ಸೊಪ್ಪು ಒಂದು ಕಟ್ಟಾಗಷ್ಟು ಬಿಡಿಸಿ, ಒಂದು ಕಟ್ಟ ದೊಡ್ಡ ಕಟ್ಟು ಬಿಡಿಸ್ಬಿಟ್ಟು ತೊಳೆದು ಸಣ್ಣ ಸಣ್ಣಗೆ ಹೆಚ್ಚಿಟ್ಕೊಂಡಿದ್ದೀನಿ. ಟೊಮೊಟೊ, ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್. ಸೊಪ್ಪು ಹಾಕಿದ್ದೀನಿ, ಅದು ಸ್ವಲ್ಪ ಫ್ರೈ ಆಗಲಿ ಫ್ರೆಂಡ್ಸ್. ಸ್ವಲ್ಪ ಫ್ರೈ ಆದಮೇಲೆ ಅಕ್ಕಿ ತೊಳೆದಿಟ್ಟಿದ್ದೀನಿ, ಅಕ್ಕಿ ತೊಳೆದಿಟ್ಟಿದ್ದೀನಿ. ಅಕ್ಕಿ ಹಾಕ್ಬಿಟ್ಟು ಬಿಸಿನೀರು ಕಾಯಿಸಿಟ್ಕೊಂಡಿರ್ತೀನಿ. ಆ ನೀರು ಹಾಕಿ ಒಂದು ವಿಸಲ್ ಕೂಗಿಸ್ಕೊಂಡ್ರೆ ಆಯಿತು. ಉಪ್ಪು ಹಾಕ್ಬಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಫ್ರೆಂಡ್ಸ್ ಅಕ್ಕಿ ಹಾಕಿದ್ದೀನಿ. ಈಗ ಅಕ್ಕಿ ಹಾಕಿ ಸ್ವಲ್ಪ ಮಸಾಲೆ ಜೊತೆ ಬ್ಲೆಂಡ್ ಆಗಲಿ, ಸ್ವಲ್ಪ ಮಸಾಲೆ ಜೊತೆ ತಿರ್ಗಿಸ್ಕೊಳ್ಬೇಕು. ಸೌಟು ತೊಗೊಂಡಿದ್ದೀನಿ, ಒಂದು ಪ್ಲೇಟ್ ತೊಗೊಬೇಕಿತ್ತು. ಸ್ವಲ್ಪ ಒಂದೆರಡು ನಿಮಿಷ ಬಿಟ್ಟು ಇದ್ರಲ್ಲಿ ಜೊತೆ ಆಮೇಲೆ ನೀರು ಹಾಕೋಣ ಫ್ರೆಂಡ್ಸ್. ಇದಕ್ಕೆ ಕಾದಿರೋ ನೀರು ಹಾಕ್ತಾಯಿದ್ದೀನಿ ನಾನು, ಬೇಗ ಆಗುತ್ತೆ ಅಂತ, ಬೇಗ ವಿಸಲ್ ಬರುತ್ತೆ. ನೋಡ್ಕೊಂಡು ನಮಗೆ ರುಚಿಗೆ ಅರ್ಧ ಕೆಜಿ ಹಾಕಿದ್ದೀನಿ, ಬೇಕಾದಷ್ಟು ನೀರು ಹಾಕಿದ್ದೀನಿ.
ಫ್ರೆಂಡ್ಸ್, ಈ ಥರ ಇರುತ್ತೆ. ರುಚಿಗೆ ತಕ್ಕ ಎಷ್ಟು ಬೇಕೋ ರುಚಿಗೆ ಉಪ್ಪು ಹಾಕಿ ವಿಸಲ್ ಕೂಗಿಸ್ಕೊಬೋದು ಫ್ರೆಂಡ್ಸ್. ಬರೋಣ ಬನ್ನಿ. ನೋಡಿ ಫ್ರೆಂಡ್ಸ್, ಉಪ್ಪು ಹಾಕಿ ಟೇಸ್ಟ್ ಸ್ವಲ್ಪ ಒಂದು ಟೈಮ್ ತಿರುಗಿಸ್ಕೊಡೋಣ. ಬೇಕಂದರೆ ಇವಾಗ ಸ್ವಲ್ಪ ಈ ನೀರಲ್ಲೇ ಟೇಸ್ಟ್ ನೋಡಿದ್ರೆ ಕರೆಕ್ಟಾಗಿ ಉಪ್ಪು ಖಾರ ಗೊತ್ತಾಗ್ಬಿಡುತ್ತೆ. ಕ್ಯಾಪ್ ಹಾಕಿ ವಿಸಲ್ ಕೂಗಿಸ್ಕೊಂಡ್ರೆ ಒಂದು ವಿಸಲ್ ಬರೋವರೆಗೂ ಫ್ರೆಂಡ್ಸ್. ವಿಸಲ್ ಬಂತು. ನೆಕ್ಸ್ಟು ಸ್ವಲ್ಪ ಹೊತ್ತು ವೆಯ್ಟ್ ಮಾಡಿ ಓಪನ್ ಮಾಡೋಣ ಫ್ರೆಂಡ್ಸ್. ಆಗಿದೆ ಮೆಂತ್ಯ ಬಾತ್ ರೆಡಿ, ರೆಡಿ ಟು ಈಟ್. ಮೆಂತ್ಯ ಬಾತ್ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಮೆಂತ್ಯ ಬಾತ್ ತಿನ್ನೋಣ. ತುಂಬ ಟೇಸ್ಟಾಗಿದೆ. ಬೇಕಂದರೆ ಇದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಇಲ್ಲಾಂದ್ರೆ ಅದಕ್ಕೆ ಮಾಡುವಾಗಲೇ ಮಾಡಿದ ತಕ್ಷಣ ಮೇಲೆ ಒಂದು 2-3 ಸ್ಪೂನ್ ತುಪ್ಪ ಹಾಕ್ಬೋದು. ಇಲ್ಲಾಂದ್ರೆ ನಾವೇ ತಟ್ಟೆಗೆ ತುಪ್ಪ ಹಾಕ್ಬೋದು. ಹೇಗಾದರೂ ಸರಿ ತುಪ್ಪ ಹಾಕ್ಕೊಂಡ್ರೆ ಟೇಸ್ಟ್ ಬರುತ್ತೆ ಬಿಸಿ ಬಿಸಿ ಮೆಂತ್ಯ ಬಾತ್ಗೆ. Thanks friends. Friends ನೋಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿ. Okay friends, bye friends. Subscribe ಮಾಡಿ, ಲೈಕ್ ಮಾಡಿ. ನೋಡಿ ಫ್ರೆಂಡ್ಸ್, ಆಲ್ ಬಟನ್ ಬರುತ್ತೆ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿದ್ಮೇಲೆ. ಆಮೇಲೆ ಅದನ್ನು ಗಂಟೆ ಬಟನ್ ಒತ್ಬಿಟ್ಟು ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ನನ್ನ ಹಾಕೋ ಎಲ್ಲ ವೀಡಿಯೋಸು ವಿಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರುತ್ತೆ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. Okay, bye friends.